ಎಲ್ಲ ಯೂಟ್ಯೂಬ್ ವೀಕ್ಷಕ ವಿದ್ಯಾರ್ಥಿಗಳಿಗೆ ಬೆಳಗಿನ ಶುಭೋದಯ. ನಾನು ನಿಮ್ಮ ಪ್ರೀತಿಯ ಸುರೇಂದ್ರ ಭಟ್. ಪ್ರೀತಿಯ ವಿದ್ಯಾರ್ಥಿಗಳೇ, ದೊಡ್ಡ ದೊಡ್ಡ ಮತ್ತು ದುಬಾರಿ ಕಾಲೇಜುಗಳಲ್ಲಿ ಓದಿದರೆ ಜೀವನದಲ್ಲಿ ಯಶಸ್ವಿಯಾಗಬಹುದು ಎಂಬ ನಂಬಿಕೆ ಕೆಲ ವಿದ್ಯಾರ್ಥಿಗಳಲ್ಲಿದೆ. ದೊಡ್ಡ ಕಾಲೇಜುಗಳಲ್ಲಿ ಓದಿದರೆ ಸಹಾಯವಾಗಬಹುದು, ಆದರೆ ಅದರಿಂದ ಗುರಿ ಸಾಧಿಸಬಹುದು, ದೊಡ್ಡ ಹೆಸರು ಮಾಡಬಹುದು ಎನ್ನುವುದೆಲ್ಲವೂ ಸುಳ್ಳು. ವಿದ್ಯಾರ್ಥಿಗಳೇ, ಗುರಿ ಸಾಧಿಸುವುದಕ್ಕೆ ಮುಖ್ಯವಾಗಿ ನೀವು ಕನಸು ಕಾಣಬೇಕು. ಕಂಡ ಕನಸನ್ನು ನನಸಾಗಿಸಿಕೊಳ್ಳುವುದಕ್ಕೆ ಸಾಕಷ್ಟು ಶ್ರಮ ಹಾಕಬೇಕು. ಹಗಲು ರಾತ್ರಿ ಎನ್ನದೇ ಓದಬೇಕು. ಕೆಲವೊಮ್ಮೆ ಕುಟುಂಬದವರಿಂದ ದೂರ ಉಳಿಯಬೇಕಾದ ಸಂದರ್ಭವೂ ಎದುರಾಗಬಹುದು ವಿದ್ಯಾರ್ಥಿಗಳೇ. ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ನಿಮ್ಮ ತನು ಮನವನ್ನು ಆ ಕೆಲಸಕ್ಕೆ ಅರ್ಪಿಸಬೇಕು. ಅಷ್ಟೆಲ್ಲ ಆದರೂ ನೀವು ಯಶಸ್ವಿಯಾಗಬಹುದು ಎಂದು ಹೇಳುವುದು ಕಷ್ಟ ವಿದ್ಯಾರ್ಥಿಗಳೇ. ಏಕೆಂದರೆ ನಿಮ್ಮ ತಲೆಯಲ್ಲಿನ ಐಡಿಯಾ ಅದ್ಭುತವಾಗಿರಬಹುದು, ಆದರೆ ಕಾರ್ಯರೂಪಕ್ಕೆ ಹೇಗೆ ಬರುತ್ತದೆ ಎಂಬುದು ಬಹಳ ಮುಖ್ಯ. ಸ್ವಲ್ಪ ಎಡವಟ್ಟಾದರೂ ನೀವು ಸೋಲುವ ಸಾಧ್ಯತೆಗಳು ಹೆಚ್ಚಿರುತ್ತವೆ ವಿದ್ಯಾರ್ಥಿಗಳೇ. ಅಂತಹ ಸಂದರ್ಭಗಳಲ್ಲಿ ಧೃತಿಗೆಡುವುದು, ಹತಾಶರಾಗುವುದು ಸಹಜವೇ. ಇಂಥ ಸಂದರ್ಭದಲ್ಲಿ ನಮ್ಮನ್ನು ಕಾಪಾಡುವುದು ನಂಬಿಕೆ. ವಿದ್ಯಾರ್ಥಿಗಳೇ, ನಂಬಿಕೆ ಎನ್ನುವುದು ನಮ್ಮ ವಿದ್ಯಾರ್ಥಿ ಜೀವನದಲ್ಲಿ ದೊಡ್ಡ ಪಾತ್ರ ವಹಿಸುತ್ತದೆ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ಸೋಲಿನ ಪಾಠವನ್ನು ಪ್ರಶಸ್ತಿಯಾಗಿ ಪರಿಗಣಿಸಿ ನಾವು ಮಾಡುವ ಕೆಲಸದ ಮೇಲೆ ಮೊದಲಿಗೆ ನಮಗೆ ನೆನಪಿರಬಹುದು, ಒಂದು ಕೆಲಸದಲ್ಲಿ ಸೋಲು ಗೆಲುವುಗಳ ಸಹಜ. ಸೋತ ತಕ್ಷಣ ನಂಬಿಕೆಯನ್ನು ಬಿಡಬಾರದು. ಎಷ್ಟೋ ಬಾರಿ ಎಷ್ಟೇ ಕಷ್ಟವಾದರೂ ನಂಬಿಕೆ ಕಳೆದುಕೊಳ್ಳಬೇಡಿ ಮತ್ತು ನಿಮ್ಮ ಪ್ರಯತ್ನವನ್ನು ನಿಲ್ಲಿಸಬೇಡಿ. ಈ ಕ್ಷಣಕ್ಕೆ ಸೋತರೂ ಗೆಲುವು ಖಂಡಿತ ನಿಮ್ಮದೇ ವಿದ್ಯಾರ್ಥಿಗಳೇ.
ಎಲ್ಲ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ, ನಿಮ್ಮ ಕನಸು ನನಸಾಗಲಿ, ಬದುಕು ಬಂಗಾರವಾಗಲಿ ಎಂದು ನಾನು ಟಾಪಿಕ್ ಮುಗಿಸುತ್ತೇನೆ. ನೀವು ಪ್ರತಿಯೊಬ್ಬರೂ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.